ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಅಂದರೆ ಈಗ ಜೂನ್ ಇಪ್ಪತ್ತೊಂಬತ್ತರಿಂದ ಜುಲೈ ಇಪ್ಪತ್ತೆಂಟರವರೆಗೆ ಆಲ್ಮೋಸ್ಟ್ ಒಂದು ತಿಂಗಳ ಕಾಲ ಶುಕ್ರಗ್ರಹದ ಬ ಸಂಚಾರ ವೃಷಭ ರಾಶಿಯಲ್ಲಿ ಕೆಲವೊಂದು ರಾಶಿಗಳಿಗೆ ಅದ್ಭುತವಾಗಿರುವಂತಹ ಫಲಗಳನ್ನು ಅದೃಷ್ಟ ರಾಶಿಗಳನ್ನಾಗಿ ಮಾಡ್ತಾ ಇದೆ. ಆ ರಾಶಿಗಳೇನು ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದರಲ್ಲಿ ಶುಕ್ರಗ್ರಹ ಅಂದ್ರೇ ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಂದು ಪ್ರತ್ಯೇಕವಾಗಿರುವಂತಹ ಒಂದು ಸ್ಥಾನ, ಶುಭಗ್ರಹವೆಂದು ಶ್ರೀ ಮಹಾಲಕ್ಷ್ಮೀ ದೇವಿಗೆ, ಶ್ರೀ ಮಹಾಲಕ್ಷ್ಮೀ ದೇವಿ ಅನುಗ್ರಹಕ್ಕೆ ಅತ್ಯಂತ ಅನುಕೂಲವಾಗಿರುವಂತಹ ಗ್ರಹವು ಶುಕ್ರಗ್ರಹವು ಆಗಿರುತ್ತೆ. ಈ ಶುಕ್ರ ಅಂದ್ರೇ ಪ್ರೀತಿ, ಪ್ರೇಮ, ವ್ಯವಹಾರಗಳು, ಸೌಂದರ್ಯವು, ವಿಲಾಸಮಯ ಜೀವನ, ಸಂಪತ್ತು, ಅದೃಷ್ಟ, ಕಲಾ ವಿಷಯಗಳು, ನಾಟ್ಯ, ನೃತ್ಯ, ಸಂಗೀತ ಇತ್ಯಾದಿ ವಿಷಯಗಳು, ದಾಂಪತ್ಯ ಜೀವನದಲ್ಲಿ ಅನ್ಯೋನ್ಯತೆ ಆಗಿರ್ಬೋದು, ಎಲ್ಲ ಸುಖಗಳಿಗೆ ಶುಕ್ರ ಅಧಿಪತಿಯಾಗಿರ್ತಾರೆ. ಇವೆಲ್ಲವೂ ಕೂಡ ಜೀವನದಲ್ಲಿ ಪಡೆಯಬೇಕು ಅಂತ ಎಲ್ಲರಿಗೂ ಪ್ರತಿದಿನ ಕಷ್ಟಪಡ್ತಾ ಇರೋದು ಕ ಸಕ್ ಅಂದರೆ ಸಂಪತ್ತಿಗೋಸ್ಕರ, ಸುಖವಾಗಿ ಜೀವನವನ್ನು ಮಾಡೋದಕ್ಕೋಸ್ಕರ, ಚೆನ್ನಾಗಿ ಕಾಣಿಸ್ಕೊಳ್ಬೇಕು ಅನ್ನೋದು, ಈ ವಿಷಯಗಳೆಲ್ಲವೂ ಕೂಡ ಮಾನವನ ಜೀವನದಲ್ಲಿ ಈ ಅತ್ಯಂತ ಪ್ರಾಮುಖ್ಯತೆ ಇರುವಂತಹ ವಿಷಯಗಳು. ಇಂತಹ ವಿಷಯಗಳಿಗೆ ಅಧಿಪತಿಯಾಗಿರುವಂತಹ ಶುಕ್ರಗ್ರಹವು, ಶುಕ್ರಗ್ರಹನ ನಾವು ಭೋಗಕಾರಕ ಅಂತಲೇ ಹೇಳ್ತೀವಿ. ವಿಲಾಸಮಯ ಜೀವನವನ್ನು ಪಡೆಯೋದಕ್ಕೆ, ಲಕ್ಸರಿ ಲೈಫ್ ಸ್ಟೈಲ್ನ ಎಂಜಾಯ್ ಮಾಡೋದಕ್ಕೆ ಇವರು ಇರ್ತಾರೆ. ಈಗ ಏನಾಗುತ್ತೆ ಅಂದರೆ, ಶುಕ್ರಗ್ರಹ ಯಾವ ಸಂದರ್ಭದಲ್ಲಿ ತನ್ನ ಸ್ವಕ್ಷೇತ್ರ, ಈಗ ವೃಷಭ ರಾಶಿಗೆ ಬರ್ತಾ ಇದೆ ಅಲ್ವಾ, ಅದು ಸ್ವಂತ ಕ್ಷೇತ್ರ ಆಗುತ್ತೆ. ವೃಷಭ ರಾಶಿ ಇವರಿಗೆ ಸ್ವಕ್ಷೇತ್ರವಾಗಿರುತ್ತೆ. ಆದ್ದರಿಂದ ಅತಿ ಅಪರೂಪವಾಗಿರುವಂತಹ ಕೆಲವೊಂದು ಶುಭ ವಿಷಯಗಳನ್ನೋದು ದ್ವಾದಶ ರಾಶಿಗಳಲ್ಲಿ ಇವರಿರುವಂತಹ ಸ್ಥಾನಮಾನಗಳ ಮೇಲೆ ಈ ಗ್ರಹದ ಕಾರಕತ್ವಗಳು, ಫಲಗಳು ಅನ್ನೋದು ಆ ರಾಶಿಗಳಿಗೆ ನೀಡ್ತಾ ಇರುತ್ತೆ. ಆಲ್ಮೋಸ್ಟ್ ಒಂದು ತಿಂಗಳ ಕಾಲ ಈ ದ್ವಾದಶ ರಾಶಿಗಳಿಗೆ ಶುಕ್ರಗ್ರಹ ಸಂಚಾರ ಒಂದು ರೀತಿ ಯೋಗವನ್ನು ನೀಡುತ್ತೆ ಅಂತಲೂ ಹೇಳಬಹುದು. ಅದೇ ರೀತಿ ಈ ವಿಷಯದಲ್ಲಿ, ಈ ಸಂದರ್ಭದಲ್ಲಿ ಐದು, ಬಟ್ ಎಲ್ಲ ರಾಶಿಗಳಿಗೂ ಅದ್ಭುತವಾಗಿರುತ್ತೆ. ಆದರೆ ಈ ನಾನು ಹೇಳ್ತಾ ಇರುವಂತಹ ಈ ಐದು ರಾಶಿಗಳಿಗೆ ಮಹಾದ್ಭುತವಾಗಿರುವಂತಹ ವಿಷಯಗಳು ನಡೆಯುತ್ತೆ. ಆ ರಾಶಿಗಳೇನು, ಆ ರಾಶಿಗಳಿಗೆ ಸಿಗ್ತಾ ಇರುವಂತಹ ಅದ್ಭುತ ಯೋಗ ಏನು, ಶುಕ್ರ ಯಾವ ರೀತಿ ಯೋಗಕಾರಕನಾಗಿದ್ದಾರೆ ಅಂತ ನೋಡುವುದಾದರೆ, ಮೊದಲನೇ ರಾಶಿ ತನ್ನ ಸ್ವಂತ ರಾಶಿ, ಅದೇ ರಾಶಿಯಲ್ಲೇ ಇರ್ತಾರೆ ವೃಷಭ ರಾಶಿ ಜಾತಕರಿಗೆ. ಮೊದಲನೇ ರಾಶಿ ವೃಷಭ ರಾಶಿ ಜಾತಕರಿಗೆ ಅತ್ಯಂತ ಯೋಗದಾಯಕವಾಗಿರುವಂತಹ ಕಾಲ ಈ ಒಂದು ಮಾಸದ ಕಾಲ ಅಂತ. ಯಾಕಂದರೆ ರಾಶ್ಯಾಧಿಪತಿ ರಾಶಿಯಲ್ಲೇ ಇರುವಂತಹ ಸಂದರ್ಭದಲ್ಲಿ, ಅದಿಯೂ ಜನ್ಮದಲ್ಲಿ ಲಗ್ನದಲ್ಲೇ ಇರುವಂತಹ ಮೊದಲನೇ ಮನೆಯಲ್ಲಿರುವಂತಹ ಸಂದರ್ಭಗಳಲ್ಲಿ ನಿಮ್ಮ ವ್ಯಕ್ತಿತ್ವಕ್ಕೆ, ನಿಮ್ಮ ಹೆಸರಿಗೆ, ನಿಮ್ಮ ಗೌರವಕ್ಕೆ ಒಂದು ಹೊಸ ಬೆಳಕು ತರುತ್ತೆ. ಅಷ್ಟೇ ಹಿಂದಿನ ದಿನಗಳಲ್ಲಿ ಇರಲಿಲ್ಲ ಅಂದರೆ ಖಂಡಿತ ಇರುತ್ತೆ. ಬಟ್ ಈ ಸಂದರ್ಭದಲ್ಲಿ ನಿಮ್ಮ ಮಾತಿಗೆ ಗೌರವ ಆಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ಕೀರ್ತಿ ಆಗಿರ್ಬೋದು, ಈ ವ್ಯಕ್ತಿತ್ವ ಆಗಿರ್ಬೋದು ದ್ವಿಗುಣೀಕೃತವಾಗುತ್ತೆ. ಇಷ್ಟಪಡುವಂತಹ ವ್ಯಕ್ತಿಗಳು ಜಾಸ್ತಿ ಆಗ್ತಾರೆ. ನಿಮ್ಮ ಮಾತಿನ ರೀತಿ ಆಗಿರ್ಬೋದು, ನಿಮ್ಮ ನಡತೆ ಆಗಿರ್ಬೋದು, ನಿಮ್ಮ ಬಿಹೇವಿಯರ್, ವರ್ತನೆ ಎಲ್ಲದರಲ್ಲೂ ಕೂಡ ಬೇರೆಯವರನ್ನು ತುಂಬ ಆಕರ್ಷಣೀಯವಾಗಿ ಇರುತ್ತೆ. ಈ ಕೆಲವೊಂದು ಸುಸಾಧ್ಯವಾಗಿರುವಂತಹ ಕೆಲಸಗಳನ್ನು ತುಂಬ ಕಟ್ಟುನಿಟ್ಟಾಗಿರುವಂತಹ ವ್ಯಕ್ತಿಗಳಿಂದ ಕೂಡ ನಿಮ್ಮ ಮಾತಿನಿಂದ ಕೆಲವೊಂದು ಅಸಾಧ್ಯವಾಗಿರುವಂತಹ ವಿಷಯಗಳನ್ನು ನೀವು ಕಂಪ್ಲೀಟ್ ಮಾಡ್ಕೋಬೋದು ಸಂಪೂರ್ಣವಾಗಿ. ಇನ್ನು ಸೊಸೈಟಿಯಲ್ಲಿ ಒಳಗಡೆ ಇರುವಂಥ ಸಮಾಜದಲ್ಲಿ ನಿಮಗೆ ಸಿಗಬೇಕಾಗಿರುವಂಥ ರೆಸ್ಪೆಕ್ಟ್, ನೇಮ್, ಫೇಮು, ಮರ್ಯಾದೆಗಳು, ಗೌರವ ಇತ್ಯಾದಿ ವಿಷಯಗಳಲ್ಲಿ ನಿಮಗೆ ತುಂಬ ಅದ್ಭುತ ರೀತಿಯಲ್ಲಿ ನಿಮಗೆ ಒಳ್ಳೆಯ ವಿಷಯಗಳನ್ನು ನೀಡ್ತಾ ಇರ್ತಾರೆ ಶುಕ್ರಗ್ರಹವು ವೃಷಭ ರಾಶಿಯವರಿಗೆ. ನಿಮ್ಮ ಜೀವನದಲ್ಲಿ ವೈವಾಹಿಕ ಜೀವನ ಕೂಡ ಅದ್ಭುತವಾಗಿರುತ್ತೆ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಹಿಂದಿನ ದಿನಗಳಲ್ಲಿ ಏನಾದರೂ ಸಮಸ್ಯೆಗಳು ಇದ್ರೂ ಈ ಸಂದರ್ಭಗಳಲ್ಲಿ ಅವೆಲ್ಲವೂ ಕೂಡ ಮರೆತು ಅದ್ಭುತವಾಗಿ ದಾಂಪತ್ಯ ಜೀವನವನ್ನು ಸುಖ ಸಂತೋಷದಿಂದ ಶುಭ ಯಾತ್ರೆಗಳ ಮುಖಾಂತರ ಕೆಲವೊಂದು ಸಮಾರಂಭಗಳನ್ನು ವಿಲಾಸಮಯವಾಗಿ ಖರ್ಚು ಮಾಡೋದರಿಂದ ಅದ್ಭುತವಾಗಿ ನಿಮ್ಮ ಜೀವನ ಸಂಗಾತಿಯ ಜೊತೆ ಅನ್ಯೋನ್ಯ ದಾಂಪತ್ಯ ಜೀವನವನ್ನು ಮಕ್ಕ ನಡೆಸೋದಕ್ಕೆ ಈ ಮಾಸ ಅನುಕೂಲವಾಗಿರುತ್ತೆ. ಅದೇ ರೀತಿ ಸ್ವಲ್ಪ ಯಾವುದೇ ಮನೆಯಲ್ಲಿ ಅತ್ತೆ ಸೊಸೆ ಇದ್ದೇ ಇರುತ್ತೆ ಅಲ್ವಾ? ಈ ಅತ್ತೆ ಸೊಸೆ ಮಧ್ಯೆಯೂ ಒಂದೊಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಆಗುತ್ತೆ. ಸೊಸೆ ಅತ್ತೆನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ ಅಂದ್ಕೊಂಡಿರ್ತಾರೆ, ಅಥವಾ ಸೊಸೆ ಅತ್ತೆ ಸೊಸೆನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ. ಈಗ ಹೊಂದಾಣಿಕೆ ಅನ್ನೋದು ಅದ್ಭುತವಾಗಿರುತ್ತೆ, ಎಕ್ಸಲೆಂಟ್ ಆಗಿರುತ್ತೆ. ಹಿಂದೆ ಏನಾದರೂ ಸಮಥಿಂಗ್ ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಪಾರ್ಥಗಳಿದ್ರೂ ಈ ಸಮಯದಲ್ಲಿ ತುಂಬ ಒಟ್ಟಾಗಿ ನಿರ್ಧಾರಗಳು ತಗೊಳ್ಳೋದಾಗಿರ್ಬೋದು, ಜವಾಬ್ದಾರಿಗಳನ್ನು ನಿಭಾಯಿಸೋದಾಗಿರ್ಬೋದು, ಅತ್ತೆ ಸೊಸೆ ಅಂದರೆ ನಡುವೆ ಒಂದು ಒಳ್ಳೆಯ ಅನು ಬಂಧ ಅನ್ನೋದು ಬಲವಾಗುತ್ತೆ ಈ ಸಂದರ್ಭದಲ್ಲಿ. ಕುಟುಂಬದಲ್ಲಿ ಒಂಥರ ಸು ಅಂದರೆ ನೆಮ್ಮದಿ, ಸುಖ, ಶಾಂತಿ, ಆನಂದ ಅನ್ನೋದು ನಿಮಗೆ ಈ ಮಾ ಈ ಶುಕ್ರನ ಅವಧಿಯಲ್ಲಿ ಸಂಚಾರದಲ್ಲಿ ನೀವು ಕಾಣಬಹುದು. ಇನ್ನು ದೇವರ ಬಗ್ಗೆ, ಪುಣ್ಯಕ್ಷೇತ್ರಗಳ ಬಗ್ಗೆ, ಈ ಧಾರ್ಮಿಕ ವಿಷಯಗಳ ಬಗ್ಗೆ ಚಿಂತೆ ಜ ಅಂದರೆ ಈ ವಿಷಯಗಳ ಯೋಚನೆಗಳು ಜಾಸ್ತಿ ಆಗುತ್ತೆ. ಕುಟುಂಬದಲ್ಲಿ ಎಲ್ಲರೂ ಸೇರಿ ಪುಣ್ಯಕ್ಷೇತ್ರ ಸಂದರ್ಶನ ಮಾಡೋಣ ಅನ್ನುವಂತಹ ಕೆಲವೊಂದು ವಿಚಾರಗಳು ಆನಂದದಿಂದ ಈ ಯಾತ್ರೆಗಳನ್ನು ಮಾಡೋದಕ್ಕೆ, ಟ್ರಿಪ್ ಹೋಗಿ ಬರೋದಕ್ಕೆ ಅನುಕೂಲ ಇರುತ್ತೆ. ಅಂದರೆ ಓವರಾಲ್ ಆಗಿ ಸ ವರ್ಷದಲ್ಲಿ, ಎಂಟೈರ್ ವರ್ಷದಲ್ಲಿ ಈ ಒಂದು ಒಂದು ಮಾಸ ಏನು ಒನ್ ಮಂತ್ ಏನಿದೆಯೋ ಒಂದು ಗೋಲ್ಡನ್ ಪೀರಿಯಡ್ ಅಂತಲೇ ಹೇಳ್ಬೋದು ವೃಷಭ ರಾಶಿಯವರಿಗೆ. ಇನ್ನು ಎರಡನೇ ಅದೃಷ್ಟ ರಾಶಿ ಶುಕ್ರನಿಂದ ಯಾವುದು ಅಂತ ನೋಡುವುದಾದರೆ ಸಿಂಹರಾಶಿ. ಸಿಂಹರಾಶಿಯವರಿಗೆ ಶುಕ್ರ ಸಂಚಾರ ಮುಖ್ಯವಾಗಿ ವೃತ್ತಿ ಉದ್ಯೋಗ ಸ್ಥಾನಗಳಲ್ಲಿ ಅವರು ಕೆಲಸ ಮಾಡ್ತಾ ಇರುವಂತಹ ವಿಷಯಗಳಲ್ಲಿ ಅತ್ಯದ್ಭುತವಾಗಿ ಫಲಗಳನ್ನು ನೀಡುತ್ತೆ. ಯಾಕಂದರೆ ಇಲ್ಲಿ ದಶಮ ಸ್ಥಾನದಲ್ಲಿ ಶುಕ್ರ ಸಂಚಾರ, ಮತ್ತು ಇದೊಂದು ಮಾಸ ಅಂದರೆ ಇಲ್ಲ, ಯಾಕಂದರೆ ಒನ್ ಮೋರ್ ಮಂತ್ ಲೈಕ್ ಏನೋ ಎರಡು ತಿಂಗಳ ಕಾಲ, ಸತತ ಅರವತ್ತು ದಿನಗಳ ಕಾಲ, ಈಗ ಜೂನ್ ಇಪ್ಪತ್ತೊಂಬತ್ತರಿಂದ ದಶಮದಲ್ಲಿ, ಆಮೇಲೆ ಜುಲೈ ಇಪ್ಪತ್ತೆಂಟರಿಂದ ಏಕಾದಶದಲ್ಲಿ, ಅದಿಯೂ ಸರ್ವಸಿದ್ಧ ವಿ ವಿಜಯಕಾರಕ ವಿದ್ಯಾಕಾರಕನಾಗಿರುವಂತಹ ವಿಜ್ಞಾನಕಾರಕನಾಗಿರುವಂತಹ ದೇವಗುರು ಬೃಹಸ್ಪತಿಯ ಜೊತೆ ಹಬ್ಬ ಏನು ಯೋಗ. ಆ ರೀತಿ ಸಿಂಹರಾಶಿಯವರೆಗೆ ಒಂದೆರಡು ತಿಂಗಳ ಕಾಲ ಈಗ ತುಂಬ ಅದ್ಭುತವಾಗಿರುತ್ತೆ. ಈಗ ಈ ಮಂತ್ ಜುಲೈ ಇಪ್ಪತ್ತು ಅಂದರೆ ಕರ್ಮಸ್ಥಾನ, ಉದ್ಯೋಗ ಸ್ಥಾನದಲ್ಲಿರುವುದರಿಂದ ನಿಮ್ಮ ಕೆರಿಯರಲ್ಲೇ the best period ಅಂತ ಹೇಳ್ಬೋದು. ಅಂದರೆ ಈಗಿರುವಂತಹ ಉದ್ಯೋಗದಲ್ಲಿ ಒಳ್ಳೆಯ ಸ್ಥಾನಮಾನ, ಉದ್ ಪ್ರಮೋಷನ್ ಪಡೆಯೋದಾಗಿರ್ಬೋದು, ಅಥವಾ ನೀವೇನಾದರೂ ವಿದೇಶದಲ್ಲಿ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರುವಂತಹ ಸಂದರ್ಭಗಳಾಗಿರ್ಬೋದು, ಅಥವಾ ನಿರುದ್ಯೋಗಿಗಳಾಗಿದ್ದರೆ ಒಳ್ಳೆಯ ಸಂಸ್ಥೆಯಲ್ಲಿ ಉದ್ಯೋಗವನ್ನು ಪಡೆಯುವಂತಹ ಯೋಗ ಆಗಿರ್ಬೋದು. ಸಿಂಹರಾಶಿಯವರಿಗೆ ಇದು ಒಂದು ಅದ್ಭುತವಾಗಿರುವಂತಹ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ನಾವು ಹೇಳಬಹುದು. ಇನ್ನು ಆದಾಯ ಹೆಚ್ಚಳ ಆಗುತ್ತೆ, ಮೇಲಧಿಕಾರಿಗಳ ಸಹಕಾರ ಆಗಿರ್ಬೋದು, ಸಂಸ್ಥೆಯ ಗುರುತುವಿಕೆ ಆಗಿರ್ಬೋದು, ನಿಮ್ಮಲ್ಲಿ ಸಾಕಷ್ಟು ಸೆಲ್ಫ್ ಕಾನ್ಫಿಡೆನ್ಸ್ನ ಬೆಳೆಸುತ್ತೆ. ಇನ್ನು ವ್ಯಾಪಾರಸ್ಥರಿಗೂ ಕೂಡ ಅಧಿಕವಾಗಿರುವಂತಹ ಲಾಭಗಳನ್ನು ನೋಡುವುದಕ್ಕೆ ಈ ಸಂದರ್ಭ ಅನ್ನೋದು ಅದ್ಭುತವಾಗಿರುತ್ತೆ. ವ್ಯಾಪಾರ ವಿಸ್ತಾರ ಮಾಡಬೇಕು, ಬೇರೆ ಪ್ರಾಂತಗಳಲ್ಲಿ ಏನಾದರೂ ವ್ಯಾಪಾರ ಸೇಮ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅನ್ನುವಂಥ ಯೋಚನೆ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ, ಅಥವಾ ಹೊಸದಾಗಿ ಏನಾದರೂ ಪಾರ್ಟ್ನರ್ಶಿಪ್ ಮಾಡ್ಕೊಳ್ಳೋಣ, ಕೆಲವೊಂದು ಅಗ್ರಿಮೆಂಟ್ ಕಾಂಟ್ರ್ಯಾಕ್ಟ್ ಮಾಡ್ಕೊಳ್ಳೋದಕ್ಕೆ, ಈ ಸಂದರ್ಭಗಳಿಗೆ ಈ ಹಣಕಾಸಿನ ವಿಷಯಗಳಲ್ಲಿ ಆದಾಯ ಮಾರ್ಗಗಳಂದರೆ ಈ ಮತ್ತಿತರ ಆದಾಯ ಮಾರ್ಗಗಳನ್ನು ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ವ್ಯಾಪಾರಸ್ಥರಿಗೆ ಇದು ಅದ್ಭುತವಾಗಿರುವಂತಹ ಕಾಲ.
ಅದೇ ರೀತಿ ಕುಟುಂಬದಿಂದ ನೋಡಿದ್ರೂ ಸ್ನೇಹಿತರು, ಹಳೆಯ ಸ್ನೇಹಿತರು ಮತ್ತೆ ಕಲ್ ಅಂದರೆ ಅವರೊಂದಿಗೆ ಮತ್ತೆ ಮೀಟ್ ಮಾಡೋದು, ಕೆಲವೊಂದು ಸಮಾರಂಭಗಳಲ್ಲಿ ಈ ಬಂಧು ಮಿತ್ರರ ಸಮಾಗಮನ ಆಗಿರ್ಬೋದು, ಅಥವಾ ನೀವು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳಿಗೆ ನಿಮ್ಮ ಕುಟುಂಬ ಸದಸ್ಯರ ಪೂರ್ತಿ ಸಹಕಾರ ಆಗಿರ್ಬೋದು. ಅದರಲ್ಲಿಯೂ ಸ್ತ್ರೀ ಕುಟುಂಬ ಸದಸ್ಯರು, ನಿಮ್ಮ ಸಂಗಾತಿ ಆಗಿರ್ಬೋದು, ವೈಫ್ ಸಿಸ್ಟರ್ ಆಗಿರ್ಬೋದು, ಅಥವಾ ನಿಮ್ಮ ತಾಯಿ ಆಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ತುಂಬ ಅನುಕೂಲವಾಗಿ ಸಂತೋಷವಾಗಿ ಕಾಲ ಕಳೆಯುವಂತಹ ಒಂದು ಎರಡು ತಿಂಗಳು ಸಿಂಹರಾಶಿಯವರಿಗೆ ಶುಕ್ರನ ಅನುಗ್ರಹದಿಂದ ಅದ್ಭುತವಾಗಿರುತ್ತೆ. ಇನ್ನು ಮೂರನೇ ರಾಶಿ ಯಾವುದು ಅದೃಷ್ಟ ರಾಶಿ ಅಂತ ಹೇಳಿದ್ರೆ ಕನ್ಯಾ ರಾಶಿಯವರಿಗೂ ಶುಕ್ರ ಯೋಗಕಾರಕನಾಗಿರ್ತಾರೆ. ಯಾಕಂದರೆ ಇಲ್ಲಿ ನೋಡಿದ್ರೆ ಶುಕ್ರ ನೈನ್ತ್ ಹೌಸ್, ಒಂಬ ಭಾಗ್ಯಸ್ಥಾನ ಅಂತ ಹೇಳ್ತೀವಿ, ನವಮ ಸ್ಥಾನ ನವಮ ಸ್ಥಾನದಲ್ಲಿ ಸಂಚಾರ ಅದೃಷ್ಟಕ್ಕೆ ರೆಕ್ಕೆ ಬಂದಿರೋ ಅನ್ನೋ ರೀತಿಯಲ್ಲಿ. ಅದೃಷ್ಟಕ್ಕೆ ರೆಕ್ಕೆ ಬರುತ್ತಾ? ಹೌದು, ಆಸೆಗಳಿಗೆ ರೆಕ್ಕೆ ಬರುತ್ತೆ, ಯೋಚನೆಗಳಿಗೆ ರೆಕ್ಕೆ ಬರುತ್ತೆ. ನಾವು ಇಮ್ಯಾಜಿನರಿ ವರ್ಲ್ಡಲ್ಲಿ, ಒಂದು ಊಹಾಜನಿತ ಪ್ರಪಂಚದಲ್ಲಿ ಯಾವ ರೀತಿ ಇರುತ್ತೋ ನಿಮ್ಮ ಅದೃಷ್ಟಕ್ಕೆ ರೆಕ್ಕೆ ಬಂದಿವೋ ಅನ್ನೋ ರೀತಿಯಲ್ಲಿ ಈ ಸಂದರ್ಭದಲ್ಲಿ ನೀವು ಅನ್ ಮನಸ್ಸಿನಲ್ಲಿ ಅಂದ್ಕೊಂಡಿರುವಂತಹ ಕ ವಿಷಯಗಳು, ಶುಭ ವಿಷಯಗಳೆಲ್ಲವೂ ಕೂಡ ನನಸಾಗುವುದಕ್ಕೆ ಅನುಕೂಲವಾಗಿರುತ್ತೆ. ಈ ರೀತಿ ಕನ್ಯಾ ರಾಶಿಯವರಿಗೆ ಈ ಸಂದರ್ಭ ಯಾವ ರೀತಿ ಅಂದರೆ, ಒಂದು ಮಣ್ಣು ಮುಟ್ರೂ ಕೂಡ ಚಿನ್ನ ಆಗುವಂತಹ ಒಂದು ಯೋಗ ಈ ಸಂದರ್ಭದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ತುಂಬ ದಿನಗಳಲ್ಲಿ ತುಂಬ ದಿನಗಳಿಂದ ಏನಾದರೂ ಅರ್ಥಪೂರ್ಣವಾಗಿ ನಿಲ್ಲಿಸಿರುವಂತಹ, ಪೆಂಡಿಂಗ್ ಇಟ್ಟಿರುವಂತಹ ಕೆಲಸ ಕಾರ್ಯಗಳನ್ನು ಪೂರ್ತಿ ಮಾಡೋದಾಗಿರ್ಬೋದು, ಅಥವಾ ಇಂದಿನ ದಿನಗಳಲ್ಲಿ ಸಾಲ್ವೇ ಆಗ್ತಾ ಇಲ್ಲ, ಅದನ್ನು ಪರಿಷ್ಕಾರ ಮಾಡೋಕೆ ಆಗ್ತಾ ಇಲ್ಲ ಅನ್ನುವಂತಹ ಕೆಲವೊಂದು ವಿಷಯಗಳು ಈಗ ತುಂಬ ಈಸಿಯಾಗಿ ಸುಲಭ ರೀತಿಯಾಗಿ ಪರಿಷ್ಕಾರ ಆಗಬಹುದು. ಇನ್ನು ಈ ಸಂದರ್ಭದಲ್ಲಿ ನೀವೇನಾದರೂ ಒಂದು ಹೊಸದಾಗಿ ಮನೆ ನಿರ್ಮಾಣ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರು, ಹೊಸ ವ್ಯಾಪಾರವನ್ನು ಮಾಡಬೇಕು ಅಥವಾ ಒಂದು ಹೊಸ ಗಾಡಿ ವಾಹನ ತಗೋಬೇಕು ಅನ್ನುವಂತಹ ವಿಷಯಗಳಲ್ಲಿ ನೀವು ಕನಸು ಕಂಡಿರುವಂತಹ ನಿಮ್ಮ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂಥ ತಕ್ಕಂತೆ ಕೊಳ್ಳುವಂತಹ ಒಂದು ಶಕ್ತಿ ಶುಕ್ರಗ್ರಹ ನಿಮಗೆ ನೀಡ್ತಾ ಇರ್ತಾರೆ. ಅದೇ ರೀತಿ ನಿಮ್ಮ ತಂದೆಯೊಂದಿಗೆ, ತಂದೆ ಅಂದರೆ ಅವರು ತಿದ್ದಿ ಸರಿಯಾದ ರೀತಿಯಲ್ಲಿ ಕೆಲವೊಂದು ವಿಷಯಗಳನ್ನು ಹೇಳ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ತಂದೆಯೊಂದಿಗೆ ಒಳ್ಳೆಯ ಬಾಂಡಿಂಗನ್ನು ಹೇಳ್ಬೋದು, ಅಥವಾ ಅವರ ಎಂಕರೇಜ್ಮೆಂಟ್ ಆಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ಅವರು ಕೊಡುವಂತಹ ಸಲಹೆಗಳಾಗಿರ್ಬೋದು, ಅದ್ಭುತವಾಗಿರುತ್ತೆ. ಇನ್ನು ವಿದೇಶಿ ಪ್ರಯತ್ನಗಳೇನಾದರೂ ಮಾಡ್ತಾಯಿದ್ದರೆ ಈ ವಿದೇಶಿ ಪ್ರಯಾಣ ಅನ್ನೋದು ಕೂಡ ಈ ಸಂದರ್ಭದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ವೃತ್ತಿ ವ್ಯಾಪಾರಕ್ಕೆ, ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ಆನ್ಸೈಟ್ ಟ್ರಾವೆಲಿಂಗ್ ಅನ್ನೋದು, ಪ್ರಯಾಣಗಳು ಕೂಡ ಇರುತ್ತೆ. ಅಂದರೆ ಲಾಭದಾಯಕವಾಗಿರುತ್ತೆ. ಯಾವುದೇ ರೀತಿ ಟೈಮ್ ವೇಸ್ಟ್ ಆಗ್ತಾಯಿದೆ, ಮನಿ ವೇಸ್ಟ್ ಆಗ್ತಾಯಿದೆ ಅನ್ನೋ ರೀತಿಯಲ್ಲಿಲ್ಲದೆ ಪರ್ಟಿಕ್ಯುಲರಾಗಿ ಒಂದು ಪ್ಲಾನಿಂಗ್ ಪ್ರಕಾರ ನೀವು ಅಂದರೆ ಮಾಡೋದ್ರಿಂದ ಈ ಪ್ರಯಾಣಗಳು ಕೂಡ ಲಾಭವಾಗಿರುತ್ತೆ. ಇನ್ನು ವೃತ್ತಿ ಉದ್ಯೋಗಗಳಲ್ಲಿ ಅತ್ಯದ್ಭುತವಾಗಿ ಮುಂದಕ್ಕೆ ಸಾಗೋದಕ್ಕೆ, ಒಳ್ಳೆಯ ವೃದ್ಧಿಯನ್ನು, ಡ ಪ್ರೋಗ್ರೆಸ್ನ ಪಡೆಯೋದಕ್ಕೆ ಅದ್ಭುತವಾಗಿರುತ್ತೆ. ಇನ್ನು ದಾಂಪತ್ಯ ಜೀವನವೂ ಕೂಡ ತುಂಬ ಸಂತೋಷದಿಂದ ಇರುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ.
ಇನ್ನು ನಾಲ್ಕನೇ ರಾಶಿ ವೃಶ್ಚಿಕ ರಾಶಿಯವರಿಗೆ ಶುಕ್ರ ಯಾವ ರೀತಿ ಯೋಗಕಾರಕನಾಗಿರ್ತಾರೆ. ಇವರಿಗೆ ವೃಶ್ಚಿಕ ರಾಶಿಯವರಿಗೆ ಸಪ್ತಮ ಭಾವದಲ್ಲಿ ಶುಕ್ರಗ್ರಹ ಸಂಚಾರ ಅಂದರೆ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಆದಾಯ ಇರುತ್ತೆ. ಅಂದರೆ ವಿವಿಧ ಮಾರ್ಗಗಳ ಮುಖಾಂತರ ಆದಾಯ ಪಡೀತಾ ಇರ್ತಾರೆ, ಉದ್ಯೋಗದ ಮುಖಾಂತರ ಆದಾಯ ಪಡೀತಾ ಇರ್ತಾರೆ. ಬಟ್ ಈ ಸಂದರ್ಭದಲ್ಲಿ ಜೂನ್ ಇಪ್ಪತ್ತೊಂಬತ್ತರಿಂದ ಕೆಲವೊಂದು ಆಕಸ್ಮಿಕವಾಗಿ ನಿಮ್ಮ ಆದಾಯದಲ್ಲಿ ಹೆಚ್ಚಳ ಅನ್ನೋದು ನಿಮ್ಮಲ್ಲಿ ಮತ್ತು ಮತ್ತಷ್ಟು ಉತ್ಸಾಹವನ್ನು, ನಿಮ್ಮ ಸೇವಿಂಗ್ಸ್ ಬೆಳೆಯುತ್ತೆ, ನಿಮ್ಮ ಅಕೌಂಟ್ ನಿಮ್ಮ ಅಕೌಂಟಲ್ಲಿ ಬ್ಯಾಲೆನ್ಸ್ ಬೆಳೆಯುತ್ತೆ. ಅದನ್ನು ನೋಡಿ ನಿಮಗೆ ತುಂಬ ಧೈರ್ಯ ಬರುತ್ತೆ. ಆದ್ದರಿಂದ ಅನೂಹ್ಯವಾಗಿ ಆಕಸ್ಮಿಕವಾಗಿ ಈ ವಿಷಯಗಳಲ್ಲಿ ಆದಾಯದಲ್ಲಿ ಬೆಳವಣಿಗೆ ಆಗಿರ್ಬೋದು, ಒಂದು ಒಳ್ಳೆಯ ಗುರುತುವಿಕೆ ಆಗಿರ್ಬೋದು. ಇನ್ನೇನಾದರೂ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ರೆ ಅದ್ಭುತವಾಗಿ ನೀವೇನು ಇನ್ವೆಸ್ಟ್ಮೆಂಟ್ ಮಾಡಬೇಡಿ, ಜಸ್ಟ್ ನೀವು ಪಾರ್ಟ್ನರ್ ಆಗಿರಿ ಅಂತ ಹೇಳುವಂತಹ ಲಾಭಗಳನ್ನು ತರುವಂತಹ ವ್ಯವ ವ್ಯಾಪಾರ ಅವಕಾಶಗಳಾಗಿರ್ಬೋದು ಈ ಸಂದರ್ಭದಲ್ಲಿ. ಈ ರೀತಿ ಬ್ಯಾಂಕ್ ಬ್ಯಾಲೆನ್ಸ್ ಬೆಳೆಯೋದ್ರಿಂದ, ಸ್ವಲ್ಪ ಕಾಂಟ್ಯಾಕ್ಟ್ಸು ಬೆಳೆಯೋದ್ರಿಂದ ನಿಮ್ಮಲ್ಲಿ ಸ್ವಲ್ಪ ಆತ್ಮವಿಶ್ವಾಸವು ಜಾಸ್ತಿ ಆಗುತ್ತೆ. ಇನ್ನು ತುಂಬ ದಿನಗಳಿಂದ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ನಿರುದ್ಯೋಗಿಗಳಿಗೆ ಬರೆದಿಟ್ಕೊಳ್ಳಿ, ಈ ಸಮಯ ಅನ್ನೋದು ತುಂಬ ಅದ್ಭುತವಾಗಿರುತ್ತೆ. ನಿಮ್ಮ ಪ್ರಯತ್ನಗಳು, ನಿಮ್ಮ ಹಾರ್ಡ್ ವರ್ಕ್, ನಿಮ್ಮ ಹೋಮ್ ವರ್ಕ್ ಪರ್ಟಿಕ್ಯುಲರಾಗಿ ಏನಾದರೂ ಕರೆಕ್ಟಾಗಿ ಇರುವಂತಹ ಸಂದರ್ಭಗಳಲ್ಲಿ, ಈ ಸಂದರ್ಭದಲ್ಲಿ ನೀವು ನಿಮಗೆ ಉತ್ತಮವಾಗಿರುವಂತಹ ನಿಮ್ಮ ಅನುಭವಕ್ಕೆ, ಆಸಕ್ತಿಗೆ ತಕ್ಕಂತೆ ಒಂದು ಒಳ್ಳೆಯ ಉದ್ಯೋಗವನ್ನು ಪಡೆಯೋದಕ್ಕೆ, ಉದ್ಯೋಗದ ಕೆಲಸದ ಮೇಲೆ ವಿದೇಶಿ ಪ್ರಯಾಣ ಮಾಡುವಂತಹ ಅವಕಾಶಗಳು ವೃಶ್ಚಿಕ ರಾಶಿಯವರಿಗೆ ಈ ಅವಧಿಯಲ್ಲಿ ಗೋಚಾರವಾಗ್ತಾ ಇದೆ. ಈ ಮಾಡುವಂತಹ ಪ್ರಯಾಣಗಳು ಕೂಡ ನಿಮಗೆ ತುಂಬ ಲಾಭದಾಯಕವಾಗಿರುತ್ತೆ. ಈ ಸಂದರ್ಭದಲ್ಲಿ ನಿಮಗೆ ಎಲ್ಲವೂ ಕೂಡ ಆದಾಯ ಬೆಳೆಯುತ್ತೆ, ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ, ಕೆರೀರ್ ವಿಷಯದಲ್ಲಿ ಅದ್ಭುತಗಳು ನಡೆಯುತ್ತೆ. ಈ ಆಧ್ಯಾತ್ಮಿಕ ವಿಷಯಗಳಲ್ಲಿ ದೇವರಿದ್ದಾರೆ, ದೈವದ ಮೇಲೆ ವಿಶ್ವಾಸ ಬೆಳೆಯುತ್ತೆ. ಕೆಲವೊಂದು ಧಾರ್ಮಿಕ ಕಾರ್ಯಕ್ರಮಗಳು ಮಾಡ್ಕೊಳ್ಳೋಣ, ಹೋಮ ಹವನಾದಿ ವ್ರತಗಳು ಮಾಡೋಣ ಅನ್ನುವಂತಹ ಯೋಚನೆಗಳು ಈ ಸಂದರ್ಭದಲ್ಲಿ ನಿಮಗೆ ಗೋಚಾರ ಆಗುತ್ತೆ. ಅದೇ ರೀತಿ ಕುಟುಂಬಸ್ಥರ ಜೊತೆ, ಈ ಕುಟುಂಬ ಸದಸ್ಯರ ಜೊತೆ ಕೆಲವೊಂದು ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡುವಂತಹ ಯೋಗನೂ ನಿಮಗೆ ಇರುತ್ತೆ. ಈ ಸಂದರ್ಭದಲ್ಲಿ ಆಹಾರ ವಿಷಯಗಳಲ್ಲಿ ಸ ಅಂದರೆ ಸರಿಯಾಗಿರುವಂತಹ ಟೈಮಲ್ಲಿ ಆಹಾರ ಸೇವಿಸೋದಾಗಿರ್ಬೋದು, ಎಕ್ಸಸೈಸ್ ಮುಖಾಂತರ ಈ ಸಂದರ್ಭದಲ್ಲಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ತುಂಬ ಮುಖ್ಯ. ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳಿದ್ದಾರೆ. ಆರೋಗ್ಯ ಒಂದಿದ್ದರೆ ಯಾವುದಾದ್ರೂ ನಾವು ಸಾಧನೆ ಮಾಡ್ಬೋದು. ಆದ್ದರಿಂದ ದೈಹಿಕ ವ್ಯಾಯಾಮ ಇಂಪಾರ್ಟೆಂಟ್. ಅದೇ ರೀತಿ ಟೈಮ್ ಟು ಟೈಮ್ ಫುಡ್, ಹೊರಗಡೆ ಫುಡ್ನ ಅವಾಯ್ಡ್ ಮಾಡಿ. ಇನ್ನು ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ವೃಶ್ಚಿಕ ರಾಶಿ ಜಾತಕರಿಗೆ ಒಂದು ಒಳ್ಳೆಯ ಸಿಹಿ ಸುದ್ದಿಯನ್ನು ಪಡೆಯೋದಕ್ಕೆ ಈ ಸಂದರ್ಭದಲ್ಲಿ ಅನುಕೂಲವಾಗಿರುತ್ತೆ.
ಇನ್ನು ಕೊನೆಯ ರಾಶಿ ಅದೃಷ್ಟ ರಾಶಿ ಶುಕ್ರಗ್ರಹದಿಂದ ಅಂತ ಹೇಳಿದ್ರೆ ಅದು ಮೀನರಾಶಿ ಆಗಿರುತ್ತೆ. ಮೀನರಾಶಿಯವರಿಗೆ ಈಗ ಜನ್ಮದಲ್ಲೇ ಶನಿ ಸಂಚಾರ ಆದ್ರೂ ತಾತ್ಕಾಲಿಕವಾಗಿ ಈ ಮೀನರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ಅದ್ಭುತವಾಗಿ ಶುಕ್ರಗ್ರಹ ಅನುಕೂಲವಾಗಿರುತ್ತೆ. ಇದು ಶಾ ಅಂದರೆ ಕೆಲವೊಂದು ಒಂದು ತಿಂಗಳ ಕಾಲ ಕೆಲವೊಂದು ಶುಭ ವಿಷಯಗಳನ್ನು ಇವರು ಮಾಡಬಹುದು. ತೃತೀಯ ಸ್ಥಾನ, ಅದು ಪರಾಕ್ರಮ ಸ್ಥಾನ ಅಂತ ಹೇಳ್ಬೋದು. ಈ ತೃತೀಯ ಸ್ಥಾನದಲ್ಲಿ ಶುಕ್ರಗ್ರಹ ಸಂಚಾರ ಅನ್ನೋದು ನಿಮ್ಮ ಕಮ್ಯುನಿಕೇಷನ್ಸ್ನ, ಅಂದರೆ ಎಷ್ಟೇ ಜನ ಇದ್ರೂ, ಎಷ್ಟೇ ದೊಡ್ಡ ಅಧಿಕಾರಿಗಳಿದ್ರೂ ಅವರ ಮುಂದೆ ಈ ಕೆರಿಯರ್ ವಿಷಯಗಳಲ್ಲಿ, ಆಫೀಸ್ ರಿಲೇಟೆಡ್ ವಿಷಯಗಳಲ್ಲಿ ಧೈರ್ಯವಾಗಿ ನಿಮ್ಮ ಕಮ್ಯುನಿಕೇಷನ್ ಅನ್ನೋದು ಅಟ್ರಾಕ್ಟಿವ್ ಆಗಿರುತ್ತೆ. ಪ್ರೆಸೆಂಟೇಷನ್ ಕೊಡುವ ಮುಖಾಂತರ ನಿಮ್ಮಲ್ಲಿಯೂ ಈ ರೀತಿ ಸಾಮರ್ಥ್ಯ ಇದೆಯಾ ಅಂತ ಕೆಲವೊಬ್ಬ ಕೆಲವೊಂದು ಜನ ಆಶ್ಚರ್ಯ ಆಶ್ಚರ್ಯಚಕಿತರಾಗ್ತಾರೆ. ಧೈರ್ಯವು ಸಾಹಸಗಳು ಜಾಸ್ತಿ ಆಗುತ್ತೆ. ಅದೃಷ್ಟ ಈ ಸಂದರ್ಭದಲ್ಲಿ ಪೂರ್ತಿಯಾಗಿ ಸಹಕಾರ ಕೊಡುತ್ತೆ. ಜನ್ಮದಲ್ಲಿ ಶನಿ ಇದೆಯಲ್ವಾ, ಮತ್ತು ಆಗುತ್ತಾ ಅಂದರೆ ಖಂಡಿತವಾಗಿಯೂ. ತೃತೀಯದಲ್ಲಿ ಶುಕ್ರ ಸಂಚಾರ ಅನ್ನೋದು ಆಲ್ಮೋಸ್ಟ್ ಒಂದು ತಿಂಗಳ ಕಾಲ ಇದೊಂದು ರೀತಿ ಒಂದು ರಿಲೀಫ್ ಪೀರಿಯಡ್ ಅಂತಲೇ ಹೇಳ್ಬೋದು ನಿಮಗೆ. ನಾವು ಹಣ ಸಂಪಾದನೆಗೆ ಹೊಸ ಮಾರ್ಗಗಳನ್ನು ಹುಡ್ಕೊಳ್ಳೋದಕ್ಕೆ, ಅದು ವ್ಯಾಪಾರ ಪ್ರಯತ್ನ ಆಗಿರ್ಬೋದು ಅಥವಾ ಉದ್ಯೋಗದ ಜೊತೆಗೆ ಮತ್ತಷ್ಟು ಮತ್ತಷ್ಟು ಕೆಲವೊಂದು ಅಡಿಷ್ನಲ್ ಆಪ್ಷನ್ಸ್ ಆಗಿರ್ಬೋದು ಹುಡ್ಕೊಳ್ಳೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಒಳ್ಳೆ ಮ್ಯಾಚ್ ಪ್ರಪೋಸಲ್ಸ್ ಬರೋದು, ಅವರ ಅಲ್ಲಿರುವಂತಹ ಗುಣಗಳು ನಿಮಗೆ ಇಷ್ಟ ಆಗೋದು, ಹೊಂದಾಣಿಕೆಯೂ ಅದ್ಭುತವಾಗೋದು, ಈ ರೀತಿ ವಿಷಯಗಳು ಸ್ವಲ್ಪ ಮನಸ್ಸಲ್ಲಿ ಒಂದು ಅದ್ಭುತವಾಗಿರುವಂತಹ ಒಂದು ನೂತನ ಉತ್ತೇಜ ಉತ್ಸಾಹವನ್ನು ತಂದುಕೊಡುತ್ತೆ. ಇನ್ನು ಬರುವಂತಹ ಸಂಗಾತಿಯು ಸ್ವಲ್ಪ ಪರಿಚಯ ಮಾಡಿಕೊಂಡು ಅವರಿಬ್ಬರ ಮಧ್ಯೆ, ನಿಮ್ಮಿಬ್ಬರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ನಿಮ್ಮ ಯೋಚನೆಗಳು ಸೇಮ್ ಇರ್ಬೋದು, ಅಥವಾ ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಮದುವೆಗೆ ದಾರಿ ಮಾಡಿಕೊಡುವಂತಹ ಯೋ ಸೂಚನೆಗಳು ಈ ಮಾಸದಲ್ಲಿ ಗೋಚಾರವಾಗ್ತಾ ಇರುತ್ತೆ. ಇನ್ನು ವ್ಯಾಪಾರ ಏನಾದರೂ ವಿಸ್ತರಣೆ ಮಾಡಬೇಕು, ಹೊಸ ಪ್ರಾಜೆಕ್ಟ್ಗಳನ್ನು ಆರಂಭ ಮಾಡಬೇಕು ಅಂದರೆ ಇದು ಸ್ವಲ್ಪ ಸ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ನೀವೇನಾದರೂ ಕಾಂಟ್ರ್ಯಾಕ್ಟ್ಗಳು, ಅಗ್ರಿಮೆಂಟ್ಗಳು ಏನಾದರೂ ಈ ಸಂದರ್ಭದಲ್ಲಿ ಈ ಜೂನ್ ಇಪ್ಪತ್ತೊಂಬತ್ತರಿಂದ ಜುಲೈ ಇಪ್ಪತ್ತೊಂದರೊಳಗಡೆ ಏನಾದರೂ ನೀವು ಅಗ್ರಿಮೆಂಟ್ಗಳು, ಕಾಂಟ್ರಾಕ್ಟ್ ಈ ರೀತಿ ಮಾಡಿಕೊಂಡ್ರೆ ಮತ್ತಷ್ಟು ಶುಭ ವಿಷಯಗಳು ನಡೆಯುತ್ತೆ ಅಂತ ಹೇಳಿ ಹೇಳಬಹುದು. ವೀಕ್ಷಕರೇ, ನೋಡಿದಿರಲ್ವ, ಈ ಐದು ರಾಶಿಗಳಿಗೆ, ಪಂಚರಾಶಿಗಳಿಗೆ ಶುಕ್ರನ ಅನುಗ್ರಹದಿಂದ ಮಹಾದ್ಭುತ ಕಾಲ ಅಂತಲೇ ಹೇಳ್ಬೋದು. ಮತ್ತಷ್ಟು ಶುಭ ವಿಷಯಗಳು ಇವರ ಜೀವನದಲ್ಲಿ ನಡೆಯಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.